ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಪುನರ್ರಚನೆ ಆಯ್ತಂದ್ರೆ ಅದ್ರಲ್ಲಿ ಏನೋ ಸ್ಥಾನಮಾನ ಕೊಡ್ತಾರ ತಮಗೆ?
ಲಿಂಗಾಯತ ಸಮುದಾಯ ಅಂತ ಇಲ್ವೇ ಅಲ್ಲ, ನಾನು ಬಹಳ ಸೆಕ್ಯುಲರ್. ನಾನು ಬಸವಣ್ಣ ತತ್ವದಾಗ ಪಾಲಿಸ್ಕೊಂಡ್ ಬಂದಿರೋನು. ನಾನು ಆ ಜಾತಿ ಈ ಜಾತಿ ನನಗೆ ಸಿದ್ದರಾಮಯ್ಯ ಕೂಡ ಹೇಳಿದ್ರು ಮೊನ್ನೆ, ಸರ್ ಲಿಂಗಾಯತರು ಅಂತ ದಯವಿಟ್ಟು ಕೊಡಕ್ ಹೋಗ್ಬಿಡಿ, ನನಗೆ ಕೊಡಿ, ಕೊಡಲ್ಲ. ಆದ್ರೆ ನಾನು ಸೆಕ್ಯುಲರ್, ಬಸವಣ್ಣ ತತ್ವ, ನಾವೆಲ್ಲ ಒಂದೇ ಜಾತಿ ಅಂತ ಮೊದಲಿಂದ ಬಂದವರು, ನಾವು ಅದೇ ತರ ಇದೀವಿ.
ಇಲ್ಲ, ಮಂತ್ರಿ ಆಗ್ಬೇಕನ್ನೋ ಆಸೆ ಇಲ್ವ ತಮಗೆ?
ನಿರೀಕ್ಷೆ ಇಟ್ಕೊಂಡಿದ್ದೀರಿ ಸರ್?
ಮಂತ್ರಿ ಆಗ್ಬೇಕಂತ ಆಸೆ ಇಲ್ವಾ?
ಹಂಗ ಅಂದ್ರೆ ಯಾರಿಗ ಆಸೆ ಇಲ್ಲ, ಎಲ್ಲರಿಗೂ ಆಸೆ ಇದೆ, ನನಗೂ ಆಸೆ ಇದೆ, ಯಾರು ಇಲ್ಲ ಅಂತಾರೆ.
ಅಲ್ಲ, ಸಿದ್ದರಾಮಯ್ಯ ಸಾಹೇಬ್ರು ಏನಂದ್ರು ಸರ್ ನಿಮ್ಗೆ ಅವಾಗ?
ಮಾಡ್ತೀನಪ್ಪ, ವೆಯ್ಟ್ ಮಾಡು ಅಂತ ಇದ್ರೆ ವೆಯ್ಟ್ ಮಾಡ್ತೀನಿ.
ಈ ಪುನರ್ರಚನೆ ಆಯ್ತಂದ್ರೆ
ಆಮೇಲೆ ಬೇಜಾರೇನು ಕ್ವಶನ್ ಇಲ್ಲ, ಯಾಕಂದ್ರೆ ಕ್ಯಾಬಿನೆಟ್ ರ್ಯಾಂಕ್ನಾಗ ಇದೀರಲ್ಲ, ಬೇಜಾರು ಪ್ರಶ್ನೆನೇ ಇಲ್ಲ.
ಅಲ್ಲ, ನಿಮ್ ಜನರದ್ದು ಒಂದು ನಿರೀಕ್ಷೆ ಐತೆ ಸರ್, ನಮ್ ಸಾಹೇಬ್ರು ಮಿನಿಸ್ಟರ್ ಆಗ್ಲಿ ಅಂತೇಳಿ.
ಜನಗಳು ನಿರೀಕ್ಷೆ ಇದೆ ಪಾಪ, ಅವರೆಲ್ಲ ಅಭಿಮಾನಿಗಳು ಪಾಪ ನಿರೀಕ್ಷೆ ಇದ್ದೇ ಇರ್ತದೆ. ಇವತ್ತ ನಾಳೆ ಆಗ್ತದಪ್ಪ, ಸಮಾಧಾನ ಇರುತ್ತೆ, ಅವ್ರು ಖುಷಿಯಾಗಿ ಇಟ್ಟಿದ್ದೀವಿ ನಾವು ಎಲ್ಲರೂ.
ಇಲ್ಲ, ಪುನರ್ರಚನೆ ಆಗತ್ತಲ್ಲ ಈಗ ನೆಕ್ಸ್ಟ್, ಅದ್ರಲ್ಲಿ ಏನಾರ ಆಶ್ವಾಸನೆ ಕೊಟ್ಟಿದಾರ ಅಂತೇಳಿ.
ನೆಕ್ಸ್ಟ್ ಪುನರ್ರಚನೆ ನೋಡಿ ಸರ್, ನನ್ನ ಪ್ರಕಾರ ಕ್ಯಾಬಿನೆಟ್ ರಿಷಫಲ್ ಯಾವಾಗ ಆಗ್ಬೋದು ಅಂದ್ರೆ ಮಾರ್ಚ್ ಬಜೆಟ್ ಗಿಡ್ಜೆಟ್ ಆದ್ಮೇಲೆ ಆಗೋ ಚಾನ್ಸಸ್ ಇದೆ ನನ್ಗೆ ಬಂದಿರೋ ಮಾಹಿತಿ ಪ್ರಕಾರ. ಈಗ ಸದ್ಯಕ್ಕಂತೂ ಏನಾಗಲ್ಲ.
ಸರ್ ಈಗ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.